ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ನಿನ್ನೆ ದಿವಸ ನಾವು ನೀವೆಲ್ಲ ಜ್ಞಾನವನ್ನು ಪಡ್ಕೊಳ್ದನ ಸುಖ ಸಿಗುವುದಿಲ್ಲ ಅಂತಕ್ಕಂಥ ಪದ್ಯವನ್ನು ನೋಡಿವಿ. ಇವತ್ತಿನ ದಿವಸ ಮುಕ್ತಿಯನ್ನು ಪಡೆಯುವಂಥವನ ಒಂದು ಗುಣಾವಳಿಗಳು ಹೆಂಗಿರಬೇಕು ಅಂತಕ್ಕಂಥ ಪದ್ಯವನ್ನು ನೋಡೋಣಂತ. ಮುಕ್ತಿ ಸುಖವನ್ನು ಪಡೆವೆನೆಂಬ ಬಲು ಯುಕ್ತಿವಂತನ ಬಗೆಯನು ನೋಡು ರಮಣಿ ಅಂತ. ಅಂದ್ರೆ ಮುಕ್ತಿ ಸುಖವನ್ನು ಪಡಿತೇನೆ ಅಂತಕ್ಕಂಥವನ ಒಂದು ಯುಕ್ತಿನ, ಒಂದು ವಿಚಾರವನ್ನು ನೋಡು, ಯಾವ ರೀತಿಯೊಳಗೆ ಐತಿ ಅಂತೇಳಿ ಹೇಳ್ತಾರೆ. ಅತ್ಯಂತ ದುಃಖ ನಿವೃತ್ತಿ ಆಗಿರ್ತಕ್ಕಂಥ ಪರಮಾನಂದ ಪ್ರಾಪ್ತಿ ರೂಪವಾಗಿರ್ತಕ್ಕಂಥ ಮೋಕ್ಷವನ್ನು ಪಡೆಯುವಂಥವ ಮುಂದೆ ಹೇಳುವಂಥ ಪ್ರಕಾರವಾಗಿ ನಿಶ್ಚಯ ಜ್ಞಾನ ಉಳ್ಳಂಥವ ಆಗಿರಬೇಕು ಅಂತೇಳಿ ಹೇಳ್ತಾರೆ. ಹೆಂಗಂದ್ರೆ ಈ ದೇಹಕ್ಕೆ ಸಂಬಂಧಪಟ್ಟಂಥ ಜನನ ಮರಣ, ಪ್ರಾಣಕ್ಕೆ ಸಂಬಂಧಪಟ್ಟಂಥ ಹಸಿವೆ ತೃಷೆ, ಇನ್ನು ಮನಸ್ಸಿಗೆ ಸಂಬಂಧಪಟ್ಟಂಥ ಸುಖಾದಿ ದುಃಖಾದಿಗಳು ಅವು ಪ್ರತೀತಿ ಆದ್ರೂ ಕೂಡ, ಅಂದ್ರೆ ನಮಗೆ ಕಾಣ್ತಿದ್ರೂ ಕೂಡ ಅವು ತಾ ಅಲ್ಲ, ಅವೆಲ್ಲ ಮಿಥ್ಯಾಗಿ ಅದಾವು. ಪ್ರತ್ಯಕ್ಷವಾಗಿ ಕಂಡ್ರೂ ಕೂಡ ಅವೆಲ್ಲ ಜ್ಞಾನ ಉಳ್ಳಂಥವಂಗ ಇಲ್ಲ ಅಂತೇಳಿ ಅವ ನಂಬ್ಕೋತಾನು. ಹೆಂಗಪ್ಪ ಅಂತಂದ್ರೆ ಕನಸು, ಮಿಂಚು, ಕಾಮನಬಿಲ್ಲು, ಆನಿಕಲ್ಲು, ಗಂಧರ್ವಪುರ ಇವು ಹೆಂಗೆ ಕಂಡ್ರೂ ಕಾಣದಂಗೆ ಇದ್ದಂಥ ಹೆಂಗೆ ಇರುವುದಿಲ್ಲೋ ಹಂಗೆ ಈ ದೇಹಕ್ಕೆ ಸಂಬಂಧಪಟ್ಟಂಥ ಧರ್ಮಗಳು ಅಂದ್ರೆ ಹುಟ್ಟು ಸಾವು, ಹಸಿವು ನೀರಡಿಕೆ, ಸುಖ ದುಃಖ ಇವೆಲ್ಲ ತನಗ ಅದಾವೇನೋ ಅಂತೇಳಿ ಕಂಡು ಬಂದ್ರೂ ಕೂಡ ತನಗೆ ಅವ್ಯಾವು ಸಂಬಂಧ ಇಲ್ಲ ಅಂತೇಳಿ ಯಾರು ತಿಳ್ಕೊಂಡಿರ್ತಾರೋ ಅವರು ಮುಕ್ತಿ ಮಾರ್ಗಕ್ಕೆ ಕಡೆ ಹೋಗಾಕ ಯೋಗ್ಯ ಇರ್ತಾರೋ ಅಂತೇಳಿ ಹೇಳುವಾಗ ಕೆಲವೊಂದು ದೃಷ್ಟಾಂತಗಳನ್ನು ಅವರು ಇಲ್ಲೇ ನಮ್ಮ ಮುಂದೆ ಇಡ್ತಾರೆ. ಯಾವ ಪದ್ಯ ಅದು ಅಂತಂತಂದ್ರೆ, ಈ ದೇಹದೊಳಗಿರ್ತಕ್ಕಂಥ ಅಹಂಕಾರದ ಹೊರಗಿನ ಅನಾತ್ಮವಾಗಿರ್ತಕ್ಕಂಥ ಜನನ ಮರಣಾದಿ ಧರ್ಮಗಳೇನದಾವಲ್ಲ, ಅವೆಲ್ಲ ಆತ್ಮಕ್ಕದಾವಂತೇಳಿ ಕಂಡು ಬಂದ್ರೂ ಅವು ತನಗಿಲ್ಲ. ಅವು ಇದ್ದಂಗೆ ತೋರಿದ್ರೂ ಅವು ಸುಳ್ಳದಾವು, ಮಿಥ್ಯದಾವು ಅಂತಕ್ಕಂಥ ಒಂದು ವಿಷಯದ ಬಗ್ಗೆ ಇಲ್ಲಿ ಅನೇಕ ಒಂದು ದೃಷ್ಟಾಂತಗಳನ್ನು ಕೊಟ್ಟು ಅವರು ಹೇಳ್ತಾರೆ. ಮೊದಲನೇ ನುಡಿಯೊಳಗೆ ಕನಸಿನ ಪುರುಷನು ಮಿಂಚಿನ ಹೆದೆಗಿಂದ್ರ ಧನುವನೇರಿಸುತ್ತಾರಿಕಲ್ಲಿನಂಬು ಮೊಣೆದುರದೆಚ್ಚು ಗಂಧರ್ವಪುರದರಿಪು ವನು ಕೆಡಿಪದನಂತೆ ತನು ಧರ್ಮವಳಿದು. ಏನು ಹೇಳ್ತಾರೋ ಅಂತಂದ್ರೆ, ಒಬ್ಬ ಮನುಷ್ಯ, ಸ್ವಪ್ನಕಲ್ಪಿತವಾಗಿರ್ತಕ್ಕಂಥ ಒಬ್ಬ ಮನುಷ್ಯ ಏನು ಮಾಡ್ತಾನೋ ಅಂತಂದ್ರೆ, ಆ ಕೋಲ್ಮಿಂಚನ್ನು ಹಗ್ಗ ಮಾಡ್ಕೊಂಡು ಆ ಆಕಾಶ ಮೋಡದೊಳಗೆ ಕಾಣ್ತಕ್ಕಂಥ ಕಾಮನ ಬಿಲ್ಲಿಗೆ ಆ ಹಗ್ಗ ಕಟ್ಟಿ, ಮಿಂಚು ಅಂತಕ್ಕಂಥ ಹಗ್ಗ ಕಟ್ಟಿ, ಆ ಬಿಲ್ಲಿಗೆ ಆನಿಕಲ್ಲು ಅಂತಕ್ಕಂಥ ಬಾಣದವನ್ನು ಹೂಡಿ ಗಂಧರ್ವಪುರದಲ್ಲಿರ್ತಕ್ಕಂಥ ಶತ್ರುಗಳನ್ನು ನಾಶ ಮಾಡಿದಂತ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಎಲ್ಲವೂ ಸ್ವಪ್ನ ಕಲ್ಪಿತವಾಗೇ ಐತಿ, ಅಂದ್ರೆ ಕನಸಿನ ರೂಪದೊಳಗೆ ಐತಿ. ಯಾವ ಮನುಷ್ಯನೂ ಮಿಂಚನ್ನು ಹಗ್ಗ ಮಾಡೋಕ್ಕಾಗೋದಿಲ್ಲ. ಆ ಹಗ್ಗವನ್ನು ಕಾಮನ್ ಬಿಲ್ಲಿಗೆ ಕಟ್ಟಿ ಆ ಬಿಲ್ಲಿಗೆ ಆನೆಕಲ್ಲಿನ ಬಾಣ ಮಾಡಿ ಹೊಡೆದಂಗಂತ. ಇದು ಎಷ್ಟು ಸುಳ್ಳೈತೋ ಹಂಗೆ ತನ್ನ ದೇಹಕ್ಕೆ ಸಂಬಂಧಪಟ್ಟಂಥ ಕ್ರಿಯಾದಿಗಳೇನದಾವಲ್ಲ ಅವನ್ನ ನಾಶ ಮಾಡಬೇಕು ಅಂತ ಹೇಳ್ತಾರೆ. ಹೆಂಗಂತಂದ್ರೆ, ಮ್ಯಾಲೆ ಹೇಳಿದಂಥ ದೃಷ್ಟಾಂತದೊಳಗೆ ಸ್ವಪ್ನಕಲ್ಪಿತ ಪುರುಷ, ಮಿಂಚು ಇವೆಲ್ಲ ನಾವು ಪ್ರತ್ಯಕ್ಷವಾಗಿ ಕಾಣ್ತಾವೆ. ಮಿಂಚು ಕಾಣ್ತತಿ, ಕಾಮನ್ ಬಿಲ್ ಕಾಣ್ತತಿ, ಆನೆ ಕಲ್ಲು ಕಾಣ್ತತಿ. ಆದ್ರೂ ಇವೆಲ್ಲ ಸುಳ್ಳದಾವು. ಯಾಕಂದ್ರೆ ಇವು ಶಾಶ್ವತವಾಗಿಲ್ಲ. ಯಾವುದು ಶಾಶ್ವತವಾಗಿಲ್ಲೋ ಅದೆಲ್ಲ ಸುಳ್ಳು, ಮಿಥ್ಯೆ ಅಂತ ಹೇಳ್ತಾರೆ. ಹಂಗೆ ಇವು ಹೆಂಗೆ ಸುಳ್ಳದಾವು ಹಂಗೆ ಈ ದೇಹಕ್ಕೆ ಸಂಬಂಧಪಟ್ಟಂಥ ಜನನ ಮರಣ ಆಗಲಿ, ಹುಟ್ಟು ಸಾವಾಗಲಿ, ಪ್ರಾಣಕ್ಕೆ ಸಂಬಂಧಪಟ್ಟಂಥ ಹಸಿವೆ ತೃಷೆ, ಮನಸ್ಸಿನ ದುಃಖಾದಿಗಳು, ಬುದ್ಧಿಗೆ ಬರುವಂಥ ಅರುಮರುಗಳು, ಇನ್ನು ಅಹಂಕಾರಕ್ಕೆ ತೋರ್ತಕ್ಕಂಥ, ಅಹಂಕಾರದೊಳಗೆ ತೋರ್ತಕ್ಕಂಥ ಕರ್ತೃತ್ವ ಭೋಕ್ತೃತ್ವ ಅಂತ ಅಂದ್ರೆ ಕರ್ತ ಭೋಕ್ತ ಅಂತ ಹೇಳ್ತಾರೆ. ಅಂದ್ರೆ ಅಹಂಕಾರದೊಳಗೆ ನಮ್ಮಲ್ಲಿ ಅಹಂಕಾರ ಹೆಂಗಿರ್ತೈತಿ ಅಂತಂದ್ರೆ, ಇದನ್ನು ನಾನಾ ಮಾಡಿದ್ನಿ, ನನ್ನ ಬಿಟ್ಟ ಈ ಒಂದು ಕಾರ್ಯವನ್ನು ಯಾರೂ ಮಾಡಿಲ್ಲ ಅಂತಕ್ಕಂಥ ಅಹಂಕಾರ. ಮತ್ತು ನಾನು ಮಾಡಿದಂಥ ಒಂದು ಕಾರ್ಯವನ್ನು ನಾನು ಭೋಗ ಮಾಡಿದ್ನಿ, ನಾನು ಅನುಭವಿಸಿದ್ನಿ ಅಂತಕ್ಕಂಥ ಒಂದು ಅಹಂಕಾರ ಗುಣಗಳೇನದಾವಲ್ಲ, ಇವೆಲ್ಲ ನನಗೆ ಅಂದ್ರೆ ಆತ್ಮಗ ಇದ್ದಂಗೆ ಕಂಡ್ರೂ ಅವು ಪ್ರತೀತಿಯಾಗ್ಯದಾವು ಪ್ರತ್ಯಕ್ಷವಾಗಿ. ಹಂಗೆ ಈ ಮ್ಯಾಲೆ ಹೇಳಿದಂಥ ಏನು ಮಿಥ್ಯವಾಗಿರ್ತಕ್ಕಂಥ ದೃಷ್ಟಾಂತವನ್ನು ಏನು ಹೇಳ್ಯಾರಲ್ಲ, ಆ ಥರ ನನಗೆ ಈ ದೇಹಾದಿಗಳ ಒಂದು ಕಷ್ಟ ನಷ್ಟಗಳು ತನಗಿಲ್ಲ ಅಂತೇಳಿ ತಿಳ್ಕೊಂಡ ದೃಢ ನಿಶ್ಚಯ ಉಳ್ಳ ಆಗಬೇಕು ಅಂತ ಹೇಳ್ತಾರೆ. ಆಮೇಲೆ ಕಾರ್ಯವರ್ಗಕ್ಕೆ ಮಿಥ್ಯಾಪ್ರತೀತಿ ದೃಷ್ಟಾಂತಗಳನ್ನು ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ಇದಕ್ಕೆಲ್ಲ ಕಾರ್ಯಕ್ಕೆ ಕಾರಣವಾಗಿರ್ತಕ್ಕಂಥ ಮಾಯೆ ಅನ್ನುವಂಥದ್ದು ಏನೈತಿ, ಅದು ನಾಮ ಮಾತ್ರ ಆಗೈತಿ, ವಸ್ತು ಸಹ ಅದು ಇಲ್ಲ ಅಂತಕ್ಕಂಥದ್ದನ್ನು ಹೇಳೋದಕ್ಕಾಗಿ ಕೆಲವೊಂದು ದೃಷ್ಟಾಂತಗಳನ್ನು ಈ ಒಂದು ಕೆಳಗಿನ ನುಡಿಯೊಳಗೆ ಅವರು ಹೇಳ್ತಾರೆ. ಏನು ಹೇಳ್ತಾರು ಅಂತಂದ್ರೆ, ಮೊಲದ ಕೋಡನು ಕಿತ್ತು ಗಗನ ಕುಸುಮವೆತ್ತಿ ತಳುವುದೇ ಕೂರ್ಮ ಕುಂತಳವಿಡಿದು ತುಳುಕಿ ಬಿಸಿಲು ದೊರೆಯನು ಬಂಜೆಯನುಗಣ ಸಲುಗೆ ಒಡೆದನಂತೆ ಗೆಲುದು ಮಾಯೆಯನು. ಅಂದ್ರೆ ಇದರ ತಾತ್ಪರ್ಯ ಏನಪ್ಪ ಅಂತಂದ್ರೆ, ಮೊಲದ ಕೋಡು, ಗಗನ ಕುಸುಮ, ಕೂರ್ಮ ಕುಂತಳ, ಮೃಗಜಲ, ಬಂಜಿ ಮಗ ಇವೆಲ್ಲ ಹೆಂಗಪ್ಪ ಅಂತಂದ್ರೆ, ನಾವು ಒಂದು ಮೊಲವನ್ನು ನೋಡಿದಾಗ ದೂರದಿಂದ ಆ ಮೊಲದ ಕಿವಿಗಳ ನಮಗೆ ಕೋಡ್ ಕಂಡಂಗೆ ಕಾಣ್ತವು. ಹಂಗೆ ಗಗನದೊಳಗೆ ಮೋಡಗಳು ಕುಸುಮದ ಆಕಾರದೊಳಗೆ ಅಂದ್ರೆ ಒಂದು ಹೂವಿನ ಆಕಾರದೊಳಗೆ ಕಾಣ್ತಿರ್ತಾವು. ಹೆಂಗು ಕೂರ್ಮ ಕುಂತಳ ಅಂದ್ರೆ ಆಮೆಗೆ ಕೂದಲದಾವು, ಅದನ್ನು ನೋಡಿದ್ನಿ ಅಂದಂಗೆ. ಇನ್ನು ಮೃಗಜಲ ಅಂದ್ರೆ ಈ ಬೇಸಿಗೆಯೊಳಗೆ ದೂರದ ಬಯಲು ಪ್ರದೇಶದೊಳಗೆ ಏನು ನಮಗೆ ಬಿಸಿಲು ಕುದುರೆ ಅಂತಕ್ಕಂಥದ್ದು ಏನು ಕಾಣ್ತೈತಲ್ಲ, ಹಂಗೆ. ಇನ್ನು ಬಂಜಿ ಮಗ ಅಂತಂದ್ರೆ ಮಕ್ಕಳಾಗಲಾರ್ದಕ್ಕನ ಆ ಹೆಣ್ಮಗಳಿಗೆ ಬಂಜೆ ಅಂತಕ್ಕಂಥ ಒಂದು ಅಪವಾದವನ್ನು ಕೊಟ್ಟಿರ್ತಾರಲ್ಲ, ಅಂದಮ್ಯಾಗ ಆ ಹೆಣ್ಮಗಳಿಗೆ ಮಗ ಎಲ್ಲಿಂದ ಬರಬೇಕು ಅಂತಕ್ಕಂಥ ಈ ದೃಷ್ಟಾಂತಗಳೇನದಾವಲ್ಲ, ಇವು ನಾಮ ಮಾತ್ರವಾಗಿ ಅದಾವು, ವಸ್ತು ಸಹ ಯಾವು ಇಲ್ಲ. ಹೆಂಗೆ ಮೊಲಕ್ಕೆ ಕೋಡಿಲ್ಲ, ಗಗನದೊಳಗೆ ಹೂ ಅರಳೋದಿಲ್ಲ, ಆಮ್ಯಾಗ ಆಮಿಗೆ ಕೂದಲು ಬರಂಗಿಲ್ಲ, ಬಿಸಿಲು ಕುದುರೆ ನಿಜವಾದ ಜಲ ಅಲ್ಲ, ಅಂದ್ರೆ ನೀರಲ್ಲ, ಮತ್ತು ಈ ಬಂಜಿಗಂತೂ ಮಗ ಇರುವುದಿಲ್ಲ, ಅದಕ್ಕೆ ಬಂಜಿ ಅಂತ ಹೆಂಗೆ ಹೇಳ್ತಾರು. ಇವೆಲ್ಲ ಏನಪ್ಪ ಅಂತಂದ್ರೆ ಈ ದೃಷ್ಟಾಂತಗಳ ಹಂಗೆ ನಾವೇನು ತಿಳ್ಕೊಬೇಕು ಅಂದ್ರೆ, ಮಾಯೆ ಅಂತಂದ್ರೆ ಇದು ನಾಮ ಮಾತ್ರವಾಗಿ ಐತಿ ಹೊರತಾಗಿ ಅದೊಂದು ವಸ್ತುವಲ್ಲ ಅಂತಕ್ಕಂಥ ಭಾವ ನಮ್ಮಲ್ಲಿ ಬರಬೇಕು. ಮತ್ತು ಯಾ ಅಂದ್ರೆ ಯಾವುದು, ಮಾ ಅಂದ್ರೆ ಇಲ್ಲ, ಅದಕ್ಕೆ ಮಾಯ ಅಂದರು. ಅಂದ್ರೆ ಯಾವುದು ಇಲ್ಲ ಅದಕ್ಕೆ ಮಾಯ ಅಂತಕ್ಕಂಥ ಒಂದು ಹೆಸರು ಬಂದೈತಿ ಅಂತೇಳಿ ಹೇಳ್ತಾ, ಈ ರೀತಿ ಪ್ರಪಂಚಕ್ಕೆ ಕಾರಣವಾಗಿರ್ತಕ್ಕಂಥ ಮಾಯೆಯನ್ನು ತಿಳ್ಕೊಂಡ ಅದನ್ನು ಜಯಿಸಿರಬೇಕು ಅಂತ ಹೇಳ್ತಾರೆ. ಬಳಿಕ ಕಾರ್ಯಕಾರಣಾತ್ಮಕವಾಗಿರ್ತಕ್ಕಂಥ ಈ ಪ್ರಪಂಚಕ್ಕೆ ಮಿಥ್ಯತ್ವವನ್ನು ಹೇಳಿ, ಸುಳ್ಳನ್ನು ಹೇಳಿ, ಈಗ ಈ ಕಾರ್ಯಕಾರಣಗಳಿಗೆ ಅಧಿಷ್ಠಾನಭೂತ ಆ ಶಂಭುಲಿಂಗನು ತನಗನ್ಯವಲ್ಲ ಅಂಥೇಳಿ ತಿಳ್ಕೊಳ್ಳೋದು ಬಿಟ್ಟ, ಅಂದ್ರೆ ಆ ಶಂಭುಲಿಂಗ ಪರಮಾತ್ಮ ನನ್ನೊಳಗೆ ಅದಾನು, ಆತ್ಮಸ್ವರೂಪಿಯಾಗಿ ಅದಾನು ಅಂತೇಳಿ ತಿಳ್ಕೊಳ್ಳಾರ್ದನ ಅಭೇದ ರೂಪವೇ ಇರುವನೆಂದು ತಿಳ್ಕೊಳ್ಳಾರ್ದನ ತನ್ನ ಬಿಟ್ಟು ಹೊರಗದಾನು ಅಂತೇಳಿ ತಿಳ್ಕೊಂಡ್ರ, ಹಿಂಗೆ ತಿಳ್ಕೊಂಡವ ಇದ್ರ ಅದಕ್ಕೆ ಯಾವ ರೀತಿ ನಾವು ಉದಾಹರಣೆಯನ್ನು ಕೊಡಬೇಕು ಅನ್ನೋದನ್ನು ಆ ಸದ್ಗುರುಗಳು ಇಲ್ಲಿ ಕೆಲವೊಂದು ದೃಷ್ಟಾಂತಗಳನ್ನು ಉದಾಹರಣೆ ಪೂರ್ವಕ ಕೊಡ್ತಾರೆ. ಹೆಂಗಪ್ಪ ಅಂತಂದ್ರೆ, ಆ ಪರಮಾತ್ಮ ನನ್ನ ಬಿಟ್ಟು ಹೊರತಾಗಿ ಬೇರೆ ಅದಾನು ಅನ್ನೋದಕ್ಕೆ ತಿಳ್ಕೊಂಡವ ಅವನ ಅಜ್ಞಾನ ಹೆಂಗಿರ್ತೈತಿ ಅನ್ನುವಂಥದ್ದನ್ನು ಈ ಒಂದು ಮೂರನೇ ನುಡಿಯೊಳಗೆ ಹೇಳ್ತಾರೆ. ಏನು ಹೇಳ್ತಾರು ಅಂತಂದ್ರೆ, ನರನು ತೆಂಕಲು ಪೋಗಿ ಸುರಗಿರಿಯನು ಕಂಡು ತರುಣಿಯರೊಲನವನು ದಿಟವೆಂದು ನಂಬಿ ಉರುಪುವ ವಹಿಯನದೋಮುಖವಾಗಿ ನಲಿದನಂತರು ಶಂಭುಲಿಂಗವೇ ತನ ಗಣ್ಯವೆಂದು ಅಂತ ಹೇಳ್ತಾರೆ. ಅಂದ್ರೆ ನಾವು ಅಜ್ಞಾನಕ್ಕೊಳಪಟ್ಟ ನಾನು ದೇಹಿ ಅದೇನಿ, ಪರಮಾತ್ಮ ನನ್ನ ಬಿಟ್ಟು ಹೊರಗದಾನು ಅಂತಕ್ಕಂಥ ಬುದ್ಧಿ ಅವರು ಹೆಂಗೆ ಅನ್ನೋದನ್ನು ಹಂಗೆ ತಿಳ್ಕೊಂಡ್ರೆ, ಪರಮಾತ್ಮ ನನ್ನ ಬಿಟ್ಟು ಹೊರಗದಾನು ಅಂತ ತಿಳ್ಕೊಂಡ್ರೆ ಅಂಥವನ ಪರಿಸ್ಥಿತಿ ಹೆಂಗಿರ್ತೈತಿ ಅನ್ನೋದನ್ನು ಈ ಒಂದು ನುಡಿಯೊಳಗೆ ಹೇಳ್ಯಾರ. ಏನಪ್ಪ ಅಂದ್ರೆ ಇದರ ತಾತ್ಪರ್ಯ, ಒಬ್ಬ ಮನುಷ್ಯ ದಕ್ಷಿಣ ದಿಕ್ಕಿಗೆ ಹೋಗಿ ತುಂಬ ದೂರ ದೂರ ನಡೆದು ಹೋಗಿ ಆ ದಕ್ಷಿಣ ದಿಕ್ಕಿನೊಳಗೆ ದಿಕ್ಕಿನ ಕಡೆ ಮುಖ ಮಾಡಿ ನಿಂತ ಉತ್ತರ ದಿಕ್ಕಿನಾಗಿದ್ದಂಥ ಮಹಾ ಮೇರು ಪರ್ವತವನ್ನು ನಾನು ನೋಡಿದ್ನಿ ಅಂತೇಳಿ ಸಂತೋಷ ಪಟ್ಟಂಗೆ ಆಕ್ಕತಿ ಅಂತ ಹೇಳ್ತಾರೆ. ಅಂದ್ರೆ ನಾವು ಹೋಗೋದ ದಕ್ಷಿಣ ದಿಕ್ಕಿನ ಕಡೆ ಹೋಗ್ಯಾನ, ಆ ದಕ್ಷಿಣ ದಿಕ್ಕಿನ ಕಡೆನ ಬೆನ್ನು ಮಾಡಿ ಉತ್ತರಕ್ಕೆ ಬೆನ್ನು ಮಾಡಿ ಅವ ನಿಂತಾನು. ಅವ ಉತ್ತರ ದಿಕ್ಕಿಗೆ ಬೆನ್ನು ಮಾಡಿ ನಿಂತಾನಂದಾಗ ಆ ಉತ್ತರ ದಿಕ್ಕಿನೊಳಗಿದ್ದಂಥ ಮೇರು ಪರ್ವತ ಅವಾಗ ಏನು ಹೆಂಗೆ ಕಾಣಕ್ಕೆ ಸಾಧ್ಯ ಐತಿ? ಎಂದೂ ಕಾಣಕ್ಕೆ ಸಾಧ್ಯ ಇಲ್ಲ. ಆದರೂ ಇವ ಏನು ಅನ್ನಕತ್ತಾನು, ನಾನು ಉತ್ತರ ದಿಕ್ಕಿನಾಗಿದ್ದಿದ್ದ ಮೇರು ಪರ್ವತವನ್ನು ನೋಡೀನಿ ಅಂತೇಳಿ ಸಂತೋಷ ಪಟ್ಟಂಗೆ ಆಕ್ಕತಿ ಅಂತ ಹೇಳ್ತಾರೆ. ಇನ್ನು ಎರಡನೇ ವಿಚಾರ ಏನಂತಂದ್ರೆ, ತರುಣಿಯರ ಪ್ರೀತಿ ಸತ್ಯವಾಗಿ ಐತಿ ಅಂತೇನು ಯಾವ ತಿಳ್ಕೊಂಡಿರ್ತಾನಲ್ಲ ಹಂಗೆ. ಯಾಕಂದ್ರೆ ಆ ಪ್ರೀತಿ ಯಾವಾಗೂ ಸ್ಥಿರವಾದದ್ದಲ್ಲ, ಯಾಕಂದ್ರೆ ಅದು ಚಂಚಲವಾಗಿರ್ತೈತಿ. ಅದಕ್ಕೆ ಅದನ್ನು ಸ್ಥಿರ ಅಂತ, ತರುಣಿಯರ ಪ್ರೀತಿನ ಸ್ಥಿರ ಸತ್ಯವಾಗಿ ಐತಿ ಅಂತೇಳಿ ತಿಳ್ಕೊಂಡಂಗೆ ಆಕ್ಕತಿ ಅಂತೇಳಿ ಹೇಳ್ತಾರೆ. ಇನ್ನು ಮುಂದೆ ಏನು ಹೇಳ್ತಾರೋ ಅಂತಂದ್ರೆ, ಅಗ್ನಿ ಅಂದ್ರೆ ಬೆಂಕಿ ಯಾವಾಗಲೂ ಮೇಲ್ಮುಖವಾಗಿ ಉರಿತೈತಲ್ಲ ಹೊರತಾಗಿ ಕೆಳಮುಖವಾಗಿ ಅದು ಉರಿಯುವುದಿಲ್ಲ. ಅಂಥದ್ರಾಗ ಈ ಅಜ್ಞಾನಿ ವ್ಯಕ್ತಿ ಏನು ಹೇಳ್ತಾನೋ ಅಂತಂದ್ರೆ, ಬೆಂಕಿ ಕೆಳಮುಖ ಮಾಡಿ ಅಂದ್ರೆ ಕೆಳಗೆ ಮುಖ ಮಾಡಿ ಉರಿಯಾಕತ್ತದ್ದನ್ನು ನಾನು ನೋಡಿ ಸಂತೋಷ ಪಟ್ನಿ ಅಂತೇಳಿ ಏನು ಅವ ಅಂತಾನಲ್ಲ, ಇದು ಯಾವುದೂ ನಂಬಲಿಕ್ಕೆ ಯೋಗ್ಯ ಆಗಿಲ್ಲ. ಅದಕ್ಕೆ ಇಂಥದ್ದನ್ನು ಯಾರು ಹೇಳ್ತಾರೋ ಅಂತಂದ್ರೆ, ಆ ಶಂಭುಲಿಂಗ ತನಗೆ ಬ್ಯಾರೆ ಅದಾನು ಅಂತೇಳಿ ತಿಳ್ಕೊಂಡ ಅಂತ ಏನು ಹೇಳ್ತಾರಲ್ಲ ಅವರು ಹಿಂಗಿದ್ದಂಗೆ, ಈ ದೃಷ್ಟಾಂತಗಳಂಗೆ ಇದ್ದಂಗೆ ಅಂತೇಳಿ ಹೇಳ್ತಾರೆ.
ಅದಕ್ಕೆ ಈ ಉಕ್ತವಾಗಿರ್ತಕ್ಕಂಥ ಈ ದೃಷ್ಟಾಂತಗಳೇನು ಹೇಳಿರಲ್ಲ, ಅವು ಹೆಂಗೆ ಆಗಕ್ಕೆ ಸಾಕ್ಕಿಲ್ಲೋ ಅಂದ್ರೆ, ದಕ್ಷಿಣ ದಿಕ್ಕಿಗೆ ಹೋಗಿ ನಾವು ಉತ್ತರ ದಿಕ್ಕಿನೊಳಗಿದ್ದಂಥ ಮೇರು ಪರ್ವತ ನೋಡೋಕೆ ಹೆಂಗೆ ಸಾಧ್ಯ ಇಲ್ಲೋ, ಹಂಗೆ ಒಂದು ತರುಣಿಯರ ಪ್ರೀತಿ ಸತ್ಯವಾಗಿ ಸ್ಥಿರವಾಗಿರ್ಲಕ್ಕೆ ಹೆಂಗೆ ಸಾಧ್ಯ ಇಲ್ಲೋ, ಆಮ್ಯಾಗ ಬೆಂಕಿ ಅನ್ನುವಂಥದ್ದು ಕೆಳಮುಖವಾಗಿ ಉರಿಯಾಕ ಹೆಂಗೆ ಸಾಧ್ಯ ಇಲ್ಲೋ, ಹಂಗೆ ಆ ಶಂಭುಲಿಂಗ ನಮಗೆ ಬ್ಯಾರ್ಯಾಗ ಅದಾನ ಅಂತಕ್ಕಂಥದ್ದು ಸಹಿತ ಸುಳ್ಳೈತಿ, ಮಿಥ್ಯೆ ಐತಿ ಅಂತೇಳಿ ಹೇಳ್ತಾರೆ. ಅದ್ರಂಗೆ ಇದರ ಅರ್ಥ ಏನಪ್ಪ ಅಂತಂದ್ರೆ, ಈ ಮಾಯಾ ಕಾರ್ಯ ಅಂತಕ್ಕಂಥ ದೇಹಕ್ಕೆ ಸಂಬಂಧಪಟ್ಟಂಥ ಈ ಏನು ಪ್ರಪಂಚ ನಮ್ಮ ಕಣ್ಣಿಗೆ ಕಾಣ್ತೈತಲ್ಲ, ಈ ಕಾಣೋದೆಲ್ಲ ಮಿಥ್ಯೆ ಐತಿ. ನಮ್ಗೆ ಈ ಒಂದು ಎಲ್ಲ ಕಾರ್ಯಕಾರಣಕ್ಕೆ ಒಂದು ಕಾರಣವಾದಂಥ ಮಾಯೆ ಅಂತಕ್ಕಂಥದ್ದು ಏನೈತಿ, ಅದು ಹೇಳಾಕ ಕೇಳಾಕ ಐತಲ್ಲ ಹೊರತಾಗಿ ನಿಜವಾಗಿಯೂ ಅದು ಇಲ್ಲಂತನ ನಾವು ತಿಳ್ಕೋಬೇಕು. ಅದರ ಒಂದು ಮಿಥ್ಯ ಅಂತ ನಾವು ತಿಳ್ಕೊಂಡ ಮ್ಯಾಗ ಶಂಭುಲಿಂಗ ಸ್ವರೂಪನೇ ತಾ ಅದೇನಿ, ಬ್ಯಾರೆ ಇಲ್ಲ ಅಂತಕ್ಕಂಥ ಒಂದು ದೃಢವಾದ ನಿಶ್ಚಯ ನಮಗಾಗಿದ್ರೆ, ದೃಢವಾದ ಜ್ಞಾನ ನಮಗಾಗಿದ್ರೆ ನಮಗೆ ಮುಕ್ತಿ ಅನ್ನುವಂಥದ್ದು ಸಮೀಪಿಸ್ತತಿ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾರೆ. ಇನ್ನು ಮುಂದೆ ಇಂಥ ಒಂದು ಬ್ರಹ್ಮಜ್ಞಾನ ಯಾರಿಂದ ಹೆಂಗೆ ಪ್ರಾಪ್ತ ಆಕ್ಕತಿ ಅಂತ ಕೇಳಿದ್ರೆ, ಈ ಜ್ಞಾನ ಅನ್ನುವಂಥದ್ದು ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುಗಳಿಂದ ಮಾತ್ರ ಪ್ರಾಪ್ತ ಆಕ್ಕತಿ. ಹೆಂಗಪ್ಪ ಅಂತಂದ್ರೆ, ಒಂದು ಬ್ರಹ್ಮಜ್ಞಾನವನ್ನು ತಿಳ್ಕೋಬೇಕಂತಕ್ಕಂಥ ಇಚ್ಛೆ ಉಳ್ಳಂಥ ವ್ಯಕ್ತಿ ಅವ ಮೊದಲ ಸಾಧನಾ ಚತುಷ್ಟಯ ಸಂಪನ್ನನಾಗಿರ್ಬೇಕಂತ. ಅಂದ್ರೆ ಸಟ್ ಸಂಪತ್ತುಗಳನ್ನು ಆತ ಸಂಪಾದನೆ ಮಾಡ್ಕೊಂಡಿರ್ಬೇಕಂತ. ಅಂಥ ಮನುಷ್ಯ ಆ ಬ್ರಹ್ಮನಿಷ್ಠ ಸದ್ಗುರುಗಳನ್ನು ಹುಡುಕೊಂಡ ಅವರಿಗೆ ಶರಣಾಗಿ ಅವರ ಗುರುಕುಲದೊಳಗಿದ್ದ ಅವರ ಕಾಯವಾಚ ಮನಸ ಅವ್ರ ಸೇವಾ ಮಾಡ್ಕೊತ ಆ ಗುರು ಸನ್ನಿಧಿಯೊಳಗೆ ಇದ್ದುಕೊಂಡ ಶ್ರವಣ ಮನನ ನಿಧಿಧ್ಯಾಸಗಳನ್ನು ಮಾಡ್ಕೊತ ಹೋದ್ರೆ ಅವಾಗ ತಾನು ಯಾರು ಅಂತಕ್ಕಂಥ ಜ್ಞಾನ ಆಕ್ಕತಿ ಅಂತೇಳಿ ಹೇಳ್ತಾರೆ. ಮುಂದೆ ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷ್ಯಂತಿ ತೇ ಜ್ಞಾನಂ ಜ್ಞಾನಿನಸ್ತತ್ವದರ್ಶಿನಃ ಸ ಗುರುಮೇವಾಭಿಗಚ್ಚತ್ ಸಮಿತ್ವಾನಿ ಹಿ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ ಅಂತ. ಹಿಂಗೆ ಶ್ರುತಿ ಸ್ಮೃತಿಗಳು ಏನು ಹೇಳ್ಯಾವು? ಬ್ರಹ್ಮಜ್ಞಾನ ಪ್ರಾಪ್ತಿಗಾಗಿ ನೀನು ಸದ್ಗುರುವನ್ನು ಕುರಿತು ಶರಣಾಗಲೇಬೇಕು, ಶಿಷ್ಯ ಆದಂಥವ ಅಂತೇಳಿ ಹೇಳ್ತಾರೆ. ಅಂತ ಒಂದು ಬ್ರಹ್ಮನಿಷ್ಠ ಸದ್ಗುರುವಿನಿಂದ ಉಪದೇಶವನ್ನು ಪಡೆದ ದುಃಖವನ್ನು ನೀಗಿ ಆನಂದಭರಿತನಾಗಿ ಇರ್ತಕ್ಕಂಥ ಒಬ್ಬ ಶಿಷ್ಯ ತನಗಾದಂಥ ಆನಂದವನ್ನು ಹೇಳ್ತಾ ಆ ಗುರುವಿನ ಮಹದುಪಕಾರವನ್ನು ಕೊಂಡಾಡ್ತಾನು ಅಂತ ಹೇಳುವಲ್ಲಿಗೆ ಇವತ್ತಿನ ಒಂದು ಪ್ರವಚನವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಳಂ, ಜೈ ನಮಃ ಪಾರ್ವತಿ ಪತೇ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.